Audio Jungle. Audio Jungle.
Pavagada ತಾಲೂಕಿನ ಕೀಲಾರ್ಲಹಳ್ಳಿ ಗ್ರಾಮದಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಮೌಲ್ಯಗಳು ಮರೆಯಾಗದಿರಲಿ, ಇದು ಹೆತ್ತವರ ಒಡಲಿನ ಕೂಗು ಎಂಬ ಪುಸ್ತಕವನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಈ ಪುಸ್ತಕವನ್ನ ಪತ್ರಕರ್ತರು, ಸಿನಿಮಾ ನಟರು, ಸಂಪನ್ಮೂಲ ವ್ಯಕ್ತಿ, ಜೀವನ ಕೌಶಲ್ಯ ತರಬೇತುದಾರರಾದಂತಹ ನವೀನ್ ಅವರು ಬರೆದಿದ್ದಾರೆ. ಪಾವಗಡ ತಾಲೂಕಿನ ಕೀಲಾರ್ಲಹಳ್ಳಿ ಗ್ರಾಮದಲ್ಲಿ ಮೌಲ್ಯಗಳು ಮರೆಯಾಗದಿರಲಿ, ಇದು ಹೆತ್ತವರ ಒಡಲಿನ ಕೂಗು ಎಂಬ ಪುಸ್ತಕವನ್ನ ಬರೆದಿರುವ ಪತ್ರಕರ್ತ, ಸಿನಿಮಾ ನಟ, ಜೀವನ ಕೌಶಲ್ಯ ತರಬೇತುದಾರ, ರಾಜ್ಯ ಸಂಪನ್ಮೂಲ ವ್ಯಕ್ತಿ, ಲೇಖಕರು ನವೀನ್ ಕೀಲಾರ್ಲಹಳ್ಳಿ ಇವರು ಬರೆದಿರುವ ಪುಸ್ತಕ ಮೆರವಣಿಗೆ ಜಾಥಾಗೆ ಹಿರಿಯ ಜಾನಪದ ಸಾಹಿತಿ ಸಣ್ಣ ನಾಗಪ್ಪ ಅವರು ಚಾಲನೆ ನೀಡಿ ಮೂವರು ಹೆಣ್ಣು ಮಕ್ಕಳು ಪುಸ್ತಕ ತುಂಬಿದ ಬುಟ್ಟಿಯನ್ನ ಹೊತ್ತುಕೊಂಡು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಪ್ರದರ್ಶನ ಮಾಡುತ್ತಾ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡುತ್ತಾ ವೇದಿಕೆ ಸಾಗಿದರು. ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದ ಪ್ರಾಧ್ಯಾಪಕರಾದ ಡಾಕ್ಟರ್ ಚಿತ್ತಯ್ಯ ಪೂಜಾರ್ ಅವರು ಕೃತಿ ಲೋಕಾರ್ಪಣೆಗೊಳಿಸಿ ಮಾತನಾಡುತ್ತಾ, ಭೂಮಿಯ ಮೇಲೆ ಜನಿಸಿದ ಮೇಲೆ ಒಂದು ಸಾಧನೆಯನ್ನ ಮಾಡಿ ತಾನು ಏನೆಂದು ಸಮಾಜಕ್ಕೆ ತೋರಿಸಬೇಕು ಮತ್ತು ಪ್ರತಿಯೊಬ್ಬರು ಜಾಗೃತರಾಗುವುದರ ಜೊತೆಗೆ ಜಾಗೃತರನ್ನಾಗಿ ಮಾಡಬೇಕು ಎಂದು ತಿಳಿಸಿದ್ದಾರೆ. ಪುಸ್ತಕದ ಲೇಖಕರು ನವೀನ್ ಕೀಲಾರ್ಲಹಳ್ಳಿ ಅವರು ಮಾತನಾಡಿ, ಮೌಲ್ಯಗಳು ಮರೆಯಾಗದಿರಲಿ ಎನ್ನುವ ಪುಸ್ತಕ ರಚಿಸಿದ್ದು, ಎಂದಿನ ಆಧುನಿಕ ಜಗತ್ತಿನಲ್ಲಿ ಹದಿಹರೆಯದ ಮಕ್ಕಳು ಕ್ಷಣಿಕ ಮಾನಸಿಕ ದೈಹಿಕ ಆಕರ್ಷಣೆಗಳಿಗೆ ತುತ್ತಾಗಿ ಬಲಿಯಾಗುತ್ತಿದ್ದಾರೆ. ಗುರು ಹಿರಿಯರಿಗೆ ಮೌಲ್ಯ ಕೊಡದೆ ನಿರ್ಲಕ್ಷ್ಯ ಮಾಡುತ್ತಿರುವುದರಿಂದ ಮೌಲ್ಯಗಳು ಮರೆಯಾಗುತ್ತಾ ಅಪರಾಧ ಪ್ರಕರಣಗಳು ಹೆಚ್ಚಾಗುತ್ತಿವೆ. ಮಕ್ಕಳಿಗೆ ಅರಿವು ಮೂಡಿಸುವ ಆ ಹಿನ್ನೆಲೆ ಹೆತ್ತವರಿಗೆ ಆ ಪುಸ್ತಕ ಅರ್ಪಿಸಲು ಪ್ರೇರಣೆಯಾಗಿದೆ ಎಂದು ಭಾವುಕರಾದರು. ಲೇಖಕ ನವೀನ್ ಕೀಲಾರ್ಲಹಳ್ಳಿ ಅವರನ್ನ ವಿವಿಧ ಸಂಘ ಸಂಸ್ಥೆ ಹಾಗೂ ಕವಿಗಳಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕಟ್ಟ ನರಸಿಂಹಮೂರ್ತಿ, ಪಬ್ಲಿಕ್ ಟಿವಿಯ ಹಿರಿಯ ಪತ್ರಕರ್ತ Srinivas Ponnasamudra, circle inspector Suresh, Madhugiri B E O Hanumantharayappa, ಕಾರ್ಮಿಕ ನಿರೀಕ್ಷಕ ಹರೀಶ್ ಕುಮಾರ್ ಎಸ್, ಲೇಖಕ ತಂದೆ ಬಸಪ್ಪ, ತಾಯಿ ಜಯಮ್ಮ ಸೇರಿದಂತೆ ಲೇಖಕ ನವೀನ್ ಕೀಲಾರ್ಲಹಳ್ಳಿ ಅವರ ಹಿತೈಷಿ ಬಳಗದವರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ನಾಗರಾಜು ದೇವರಹಟ್ಟಿ, Nandi ಟಿವಿ, ಪಾವಗಡ.
ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ, ಕನ್ನಡದ ಮಾತು ಚೆನ್ನ.
ಸಾಯ್ಬಾರ್ದು ಅಂತ ಹೇಳಿ ನಮ್ಮಪ್ಪನಿಗೆ ಎಷ್ಟೋ ಸಲಿ ಹುಷಾರಿಲ್ಲದೆ ಮಲಗಿದಾಗ ಕಿವಿ ಮಾತಾಡ್ತಾ ಇದ್ದೆ. ಇವತ್ಕೊಂದು ಎಷ್ಟು ಹುಷಾರಿಲ್ಲದೆ ಇದ್ರು ಕೂಡ ಟ್ಯಾಬ್ಲೆಟ್ ಕೊಡೋದಿಲ್ಲ. ಈ ಮಾತುಗಳೇ ನಮ್ಮಪ್ಪನಿಗೆ ಮದ್ದಾಗಿದೆ. ಎರಡು ದಿನ ಇಲ್ಲ ಅಂದ್ರೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತ್ಕೋತಾನೆ. ಹಾಗಾಗಿ ಇವತ್ತು ನನ್ನ ತಂದೆ ವೇದಿಕೆ ಮೇಲೆ ಕೂರಿಸಿರೋದು ನಿಜಕ್ಕೂ ನನಗೆ ನನ್ನ ಈ ಈ ಈ ಒಂದು ಒಂದು ಬದುಕಿನ ಒಂದು ಸಾರ್ಥಕತೆ ಅಂತ.